ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಿನ್ನೆ ವೈಷ್ಣವಿ ಗೌಡ ಅವರು ದಿಢೀರಂತ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಆಗಿದ್ದಾರೆ. ಅಗ್ನಿಸಾಕ್ಷಿ ಧಾರಾವಾಹಿ ನಂತರ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ಗೂ ಕೂಡ ಇವರು ಹೋಗಿ ಬಂದಿರ್ತಾರೆ. ಅದಾದಮೇಲೆ ಇವರು ಒಂದು ಮದುವೆ ಪ್ರಪೋಸಲ್ಗೂ ಒಪ್ಕೊಂಡಿರ್ತಾರೆ. ಅದು ಕೆಲವೇ ಕ್ಷಣದಲ್ಲೇ ಮುರಿದು ಬಿದ್ದಿರುತ್ತೆ. ಇದಾದಮೇಲೆ ಇವರು ಸೀತಾರಾಮ ಧಾರಾವಾಹಿ ಮುಖಾಂತರ ಮತ್ತೆ ಫೇಮಸ್ ಆಗ್ತಾರೆ. ಹೌದು ವೀಕ್ಷಕರೇ, ಇವರು ಸೀತಾರಾಮ ಧಾರಾವಾಹಿಯ ಮುಖಾಂತರ ಮತ್ತೆ ಫೇಮಸ್ ಆಗಿ, ಅದಲ್ಲದೆ ಇವರು ಯೂಟ್ಯೂಬ್ ಕೂಡ ನಡೆಸ್ತಾರೆ. ವೈಷ್ಣವಿ ಗೌಡ ಅವರ ಪ್ರಕಾರ ಮದುವೆ ಅನ್ನೋದು ಒಂದು ಪವಿತ್ರವಾಗಿರುವಂಥ ಸಂಬಂಧ. ಅವರು ಮದುವೆನ ತುಂಬ ಗ್ರ್ಯಾಂಡಾಗಿ ಆಗಬೇಕು ಅಂತ ಕನಸು ಕಂಡಿದ್ರಂತೆ. ಅದೇ ರೀತಿ ಇವತ್ತು ನಿನ್ನೆ ಇವರು ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಆಗಿದ್ದಾರೆ. ಹೌದು ವೀಕ್ಷಕರೇ, ಹೊರ ರಾಜ್ಯದವರಾದ ಅಕಾಯ್ ಅನ್ನೋ ಹುಡುಗನ ಜೊತೆಗೆ ಇವರು ನಿನ್ನೆ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅಕಾಯ್ ಅವರು ಏರ್ಫೋರ್ಸ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಕಾಯ್ ಅವರಿಂದಲೇ ವೈಷ್ಣವಿ ಗೌಡ ಅವರು ಏರ್ಫೋರ್ಸ್ ಶೋನ ವೀಕ್ಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸೀತಾರಾಮ ಧಾರಾವಾಹಿಯ ಕೆಲವು ಕಲಾವಿದರು ಕೂಡ ಇವರ ಎಂಗೇಜ್ಮೆಂಟಿಗೆ ಬಂದಿರ್ತಾರೆ. ಹಾಗೂ ಅಮೂಲ್ಯ ಗೌಡ ಅವರು ಅವರ ಪತಿಯೊಂದಿಗೆ ಅವರು ಕೂಡ ಬಂದಿರ್ತಾರೆ ಇವರ ಎಂಗೇಜ್ಮೆಂಟಿಗೆ. ನಿನ್ನೆ ಬೆಳಿಗ್ಗೆ ವೈ ಸಾಂಪ್ರದಾಯಿಕವಾಗಿ ಉಡುಗೆ ತೊಟ್ಟು ಎಂಗೇಜ್ಮೆಂಟ್ ಆದ ವೈಷ್ಣವಿ ಗೌಡ ಅವರು ಸಾಯಂಕಾಲ ಬರ್ತ್ಡೇ ಪಾರ್ಟಿಯಲ್ಲಿ ಗ್ರ್ಯಾಂಡಾಗಿ ಅದ್ದೂರಿಯಾಗಿ ರೆಡಿಯಾಗಿ ಫಂಕ್ಷನ್ನ ಮಾಡಿಕೊಂಡಿದ್ದಾರೆ. ಬ್ಲ್ಯಾಕ್ ಕಲರ್ ಸೂಟಲ್ಲಿ ಅಕಾಯ್ ಅವರು ಹಾಗೂ ಕ್ರೀಮ್ ಕಲರ್ ಗೌನಲ್ಲಿ ವೈಷ್ಣವಿ ಗೌಡ ಗೌಡ ಅವರು ಸಖತ್ತಾಗಿ ಮಿಂಚಿದ್ದಾರೆ. ಒಂದು ಒಂದು ರೀತಿಲಿ ಹೇಳ್ಬೇಕಂದ್ರೆ ಇದು ಒಂಥರ ಡ್ರೀಮಿ ಥರ ಈವೆಂಟ್ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ವೈಷ್ಣವಿ ಗೌಡ ಅವರ ಆಸೆಯಂತೆ ಇವರು ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದು ಅವರು ಇಷ್ಟಪಟ್ಟ ಹುಡುಗನ ಜೊತೆಗೆ. ವೈಷ್ಣವಿ ಜೊತೆಗೆ ಎಂಗೇಜ್ಮೆಂಟ್ ಆಗಿರುವ ಹುಡುಗ ಬಂದು ಕೋಟಿ ಕುಳನೆ ಅಂತಲೇ ಹೇಳಲಾಗ್ತಿದೆ. ಹೌದು, ಇವರು ಉದ್ಯಮಿನೂ ಹೌದು ಹಾಗೂ ಏರ್ಫೋರ್ಸಲ್ಲಿ ಕೂಡ ಇದ್ದಾರೆ. ಅಷ್ಟೇ ಅಲ್ಲದೆ ಇವರೊಬ್ಬರು ಶ್ರೀಮಂತ ಉದ್ಯಮಿ ಅಂತಲೂ ಹೇಳಲಾಗ್ತಿದೆ. ವೈಷ್ಣವಿ ಗೌಡ ಅವರ ಎಂಗೇಜ್ಮೆಂಟ್ ಕಂಪ್ಲೀಟಾಗಿ ಅರೇಂಜ್ ಅರೇಂಜ್ಡ್ ಅಂತಲೇ ಹೇಳ್ಬೋದು. ಹೌದು, ಮನೆಯವರೇ ಹುಡುಕಿರುವ ಹುಡುಗನನ್ನು ವೈಷ್ಣವಿ ಗೌಡ ಅವರು ವರಿಸಲಿದ್ದಾರೆ. ಕನ್ನಡದ ಕಿರುತೆರೆಯ ನಟಿಯಾಗಿರುವ ವೈಷ್ಣವಿ ಗೌಡ ಅವರ ಬಾಳಲ್ಲಿ ಈಗ ವಸಂತ ಕಾಲ. ವೈಷ್ಣವಿ ಗೌಡ ಅವರ ಬಹುದಿನದ ಕನಸು ಈ ವರ್ಷ ನೆರವೇರಲಿದೆ. ವೈಷ್ಣವಿ ಗೌಡ ಅವರ ಜೀವನ ಇನ್ಮುಂದೆ ಸುಖಕರವಾಗಿರಲಿ ಅಂತ ನಾವು ನೀವು ಎಲ್ಲರೂ ಆಶಿಸೋಣ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಬಾಯ್.